ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ.
ಓಕೆ, ಯಾರು ಇಷ್ಟ ನಿಮ್ಗೆ ಈ ಸೀಸನ್?
ಗಿಲ್ಲಿ ನಟ.
ಯಾಕೆ ಗಿಲ್ಲಿ ನಟ ಇಷ್ಟ?
ಚೆನ್ನಾಗಿ ಆಡ್ತಾರೆ, ಎಲ್ಲ ಗೇಮ್ಸು ಟಾಸ್ಕ್ ಎಲ್ಲ ಕ್ಲಿಯರ್ ಮಾಡ್ತಾರೆ, ಅದಕ್ಕಾಗಿ ಇಷ್ಟ.
ಯಾರು ಇಷ್ಟ ಆಗಲ್ಲ?
ಅಶ್ವಿನಿ ಗೌಡ.
ಯಾಕೆ ಅಂತ?
ಎಲ್ಲರಿಗೂ ಬೈತಿರ್ತಾರೆ, ಡಿ ಎನ್ಕರೇಜ್ ಮಾಡ್ತಾರೆ.
ಓಕೆ, ಅದಕ್ಕೆ.
ಸೊ
ಸುದೀಪ್ ಸರ್ ಕೈಯಲ್ಲಿ ಫೈನಲ್ ಅಲ್ಲಿ ರೈಟ್ ಟು ಲೆಫ್ಟ್ ಯಾರ್ಯಾರು ಇರಬೇಕು?
ರೈಟ್ ಲೆಫ್ಟು ರಕ್ಷಿತಾ, ಗಿಲ್ಲಿ ನಟ.
ಗಿಲ್ಲಿ ನಟ. ವಿನ್ನರು ಗಿಲ್ಲಿ ನಟ.
ಗಿಲ್ಲಿ ನಟ.
Thank you bro. Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ.
ಓಕೆ, ಈ ಸೀಸನ್ ಯಾರು ವಿನ್ನರ್ ಆಗಬೇಕು, ಯಾರು ರನ್ನರ್ ಆಗಬೇಕು?
ಗಿಲ್ಲಿ ವಿನ್ನರ್ ಆಗ್ಬೇಕು, ಕಾವ್ಯ ರನ್ನರ್ ಆಗ್ಬೇಕು.
ಓಕೆ, ಗಿಲ್ಲಿ ವಿನ್ನರ್ ಆಗಬೇಕು, ಕಾವ್ಯ ರನ್ನರ್ ಆಗಬೇಕು.
ಹೌದು.
ಯಾಕೆ ಗಿಲ್ಲಿನೇ ವಿನ್ನರ್ ಆಗಬೇಕು ಅಂತ?
ಯಾಕಂದ್ರೆ ಬಡವ್ರ ಮಕ್ಳು ಎಲ್ಲ, ಅದಕ್ಕೆ ಗೆಲ್ಬೇಕು.
ಓಕೆ, ಕಾವ್ಯ ರನ್ನರ್ ಯಾಕೆ ಆಗಬೇಕು ಅಂತ?
ಯಾಕಂದ್ರೆ ಗಿಲ್ಲಿ ಇಷ್ಟ ಪಡ್ತಿದಾರಲ್ಲ ಕಾವ್ಯಗೆ, ಅದಕ್ಕೆ.
ಓಕೆ, ಅವ್ರದ್ದು ಜೋಡಿ ಹೇಗಿದೆ ಅಂತ?
ಜೋಡಿ ನಂಬರ್ ಒನ್ ಜೋಡಿ ಅವ್ರದ್ದು.
ನಂಬರ್ ಬಿಗ್ ಬಾಸ್ ಅಲ್ಲೇ ನಂಬರ್ ಒನ್ ಜೋಡಿ ಅಂತೀರಾ?
ನಂಬರ್ ಒನ್ ಜೋಡಿ ಅವ್ರದ್ದು.
ಓಕೆ, ಈಗ ಯಾರು ಅಶ್ವಿನಿ ಗೌಡ ಇದ್ದಾರೆ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಅಶ್ವಿನಿ ಬಗ್ಗೆ ಏನು ಹೇಳಲ್ಲ, ಒಂದ್ ಸ್ವಲ್ಪ ಜಗಳ ಆಡೋದ್ ಕಮ್ಮಿ ಮಾಡ್ಬೇಕು ಗಿಲ್ಲಿ ಜೊತೆ.
ಓಕೆ,
ಚೆನ್ನಾಗ್ ಆಡ್ತಿದಾರೆ, ಆಡ್ಲಿ.
ಈಗ ಸುದೀಪ್ ಅವರೇ ಹೇಳಿದ್ರು ಬಿಗ್ ಬಾಸ್ ನ ಗಿಲ್ಲಿ ಅರ್ಥ ಮಾಡ್ಕೊಂಡು ಮಾಡ್ಕೊಂಡಿರೋ ತರ ಯಾರು ಮಾಡ್ಕೊಂಡಿಲ್ಲ ಅಂತ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಏನಂತೀರಾ?
ಹೌದು, ಗಿಲ್ಲಿನೇ ಅರ್ಥ ಮಾಡ್ಕೊಂಡಿರೋದು. ಯಾವ್ದಾದ್ ಯಾವ್ದ್ ಬಗ್ಗೆನೂ ಆಗ್ಲಿ ಗಿಲ್ಲಿ ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಅರ್ಥ ಮಾಡ್ಕೊಂತಾರೆ, ಎಲ್ಲಾರು ಚೆನ್ನಾಗ್ ಆಡ್ತಾರೆ.
ಓಕೆ,
ಜಗಳಾನು ಕಮ್ಮಿ ಆಡ್ತಾರೆ, ಆದ್ರೆ ನಗ್ಸೋದ್ ಮಾತ್ರ ಜಾಸ್ತಿ.
ಅಂದ್ರೆ ಎಂಟರ್ಟೈನ್ಮೆಂಟ್ ಅಂತ ಬಂದ್ರೆ ಗಿಲ್ಲಿನ ಅಂತೀರಾ ಅಥವಾ ಹೇಗೆ?
ಆ, ಗಿಲ್ಲಿನೇ.
ಗಿಲ್ಲಿ.
ಎಂಟರ್ಟೈನ್ಮೆಂಟ್ ಅಂದ್ರೆ ಗಿಲ್ಲಿನೇ. ಗಿಲ್ಲಿ ಇರೋದ್ಕೆ ಬಿಗ್ ಬಾಸ್ ಇವಾಗ ಜಾಸ್ತಿ ನಡೀತಾ ಇರೋದು.
ಓಕೆ, ರಾಶಿ. ಓಕೆ, ಅಂದ್ರೆ ಆಲ್ಮೋಸ್ಟ್ ಎಲ್ಲರೂ ಹೇಳ್ತಾರೆ ಗಿಲ್ಲಿಯಿಂದನೇ ಬಿಗ್ ಬಾಸ್ ನೋಡೋದು ಅಂತ.
ಹೌದು ಹೌದು, ಗಿಲ್ಲಿ ಇರೋದ್ರಿಂದ.
ಬನ್ನಿ ಬ್ರೋ, ಬನ್ನಿ ಬನ್ನಿ.
ಜೈ ಜೈ.
ಓಕೆ, ಈಗ ಗಿಲ್ಲಿಯಿಂದನೇ ಎಲ್ಲರೂ ಬಿಗ್ ಬಾಸ್ ನೋಡೋದು ಅಂತ.
ಹೌದೌದು, ಗಿಲ್ಲಿಯಿಂದಾನೇ ನೋಡ್ತಾ ಇರೋದು ಬಿಗ್ ಬಾಸ್ ಎಲ್ಲರೂ.
ಓಕೆ, ಅಂದ್ರೆ ಆ, ಈ- ಇಲ್ಲಿವರೆಗೂ ಹನ್ನೆರಡು ಸೀಸನ್ ಆಗಿದೆ, ಈ ತರ ಒಂದ್ ವ್ಯಕ್ತಿ ಬ- ಇರ್ಲೇ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಹೌದು. ಇರ್ಲಿಲ್ಲ ಇರ್ಲಿಲ್ಲ.
ಇರ್ಲಿಲ್ಲ.
ಗಿಲ್ಲಿನೇ ಬೇರೆ, ಗಿಲ್ಲಿನೇ ಬೇರೆ, ಎಲ್ಲಾರು ಬೇರೆ.
ಓಕೆ, ಯಾರು ರಘು ಇದ್ದಾರೆ, ರಘು ಬಗ್ಗೆ ಏನಂತೀರಾ?
ರಘು ಗಿಲ್ಲಿಗೆ ಕ್ಲೋಸ್ ಫ್ರೆಂಡು, ಅಣ್ಣ ತರ ಎಲ್ಲ, ಅಣ್ಣ ತರ ಟ್ರೀಟ್ ಮಾಡ್ತಾರೆ.
ಹೌದು, ಬಾಂಡಿಂಗ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಅವ್ರ ಬಾಂಡಿಂಗ್.
ರಕ್ಷಿತಾ ಬಗ್ಗೆ ಏನಂತೀರಾ?
ಬಾಂಡಿಂಗ್ ಎಲ್ಲ ಚೆನ್ನಾಗಿ. ಅವ್ರ ಬಗ್ಗೆ ಮಾತಾಡೋದಿಲ್ಲ.
ಅಲ್ಲ, ಈಗ ಆ, ಸುದೀಪ್ ಅವರು ಪ್ರೋಮೋದಲ್ಲಿ ಇವತ್ತು ಕೂಡ ಹೇಳಿದ್ರು, ಕಾವ್ಯನ ಆಚೆ ಕ- ಕಳಿಸ್ಬಿಟ್ಟು ಗಿಲ್ಲಿ ಪಕ್ಕದಲ್ಲಿ ಕೂತ್ಕೋಬೇಕು ಅಂತ ಅನ್ಕೊಂಡಿದ್ದಾಳೆ ಅಂತ.
ಇಲ್ಲ ಇಲ್ಲ, ಅದ್ ಸಾಧ್ಯನೇ ಇಲ್ಲ. ಕರ್ನಾಟಕ ಜನ ಬಿಡಲ್ಲ.
ಓಕೆ,
ಕಾವ್ಯನ್ನೇ ಗಿಲ್ಲಿನೇ ಜೋಡಿ.
ಕಾವ್ಯ ಗಾ- ಕಾವ್ಯ ಗಿಲ್ಲಿನೇ ಜೋಡಿ ಅಂತೀರಾ?
ಹೌದು.
ಓಕೆ, ರಾಶಿಕಾ ಬಗ್ಗೆ ಏನಾದ್ರು ಅಂತೀರಾ?
ರಾಶಿಕಾ ಅವರು ಚೆನ್ನಾಗ್ ಆಡ್ತಿದ್ದಾರೆ, ಅವ್ರದ್ದು ಬಾಂಡಿಂಗ್ ಚೆನ್ನಾಗಿದೆ ಎಲ್ಲಾರ್ ಜೊತೆ, ಆಡ್ಲಿ.
ಧ್ರುವಂತ್ ಬಗ್ಗೆ?
ಹ್ಮ್, ಧ್ರುವಂತು ಚೆನ್ನಾಗ್ ಆಡ್ತಾರೆ.
ಚೆನ್ನಾಗಿ ಆಡ್ತಿದ್ದಾರೆ.
ಹ್ಮ್.
ಅಂದ್ರೆ ಧನುಷ್ ಇದ್ದಾರೆ, ಅವ್ರ ಬಗ್ಗೆ?
ಧನುಷ್ ಒಳ್ಳೆ ಪ್ಲೇಯರು, ಅವರು ಚೆನ್ನಾಗ್ ಆಡ್ತಾರೆ.
ಓಕೆ,
ಅವ್ರದ್ದು ಬಾಂಡಿಂಗ್ ಚೆನ್ನಾಗಿದೆ ಎಲ್ಲಾರ್ ಜೊತೆ.
ಚೆನ್ನಾಗಿದೆ.
ಎಲ್ಲಾರ್ ಜೊತೆ ಚೆನ್ನಾಗಿ.
ಅಂದ್ರೆ ಈ ಸರಿ ವಿನ್ನರ್ ಗಿಲ್ಲಿನ ಅಂತೀರಾ?
ಗಿಲ್ಲಿನೇ.
ಓಕೆ
ಕರ್ನಾಟಕ ಜನ ಗೆಲ್ಸೋದ್ ಗಿಲ್ಲಿನೇ.
ಓಕೆ, ನೀವು ವೋಟ್ ಮಾಡ್ತಿದ್ರಾ ಗಿಲ್ಲಿಗೆ?
ಹೌದು.
ನಿಮ್ಮ ಫ್ರೆಂಡ್ಸ್ ಎಲ್ಲ?
ಎಲ್ ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲಾರು ಗಿಲ್ಲಿಗೆ ವೋಟ್ ಮಾಡೋದು.
ಓ, ಎಲ್ಲರೂ ಗಿಲ್ಲಿಗೆ.
ಲಾಸ್ಟ್ ಟೈಮ್ ಹನುಮಂತ ಇದ್ದ, ಅವ್ರಿಗೂ ಎಲ್ಲಾರು ವೋಟ್ ಮಾಡಿದ್ವಿ, ಗೆದ್ರು.
ಓಕೆ,
ಈ ಸಲಿನೂ ಅಷ್ಟೇ ಗಿಲ್ಲಿನೇ ಗೆಲ್ಲೋದು.
thank you bro.
Thank you, Jai Gilli.
Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಆ, ಗಿಲ್ಲಿ ಯಾಕೆ ಇಷ್ಟ ಆಗ್ತಾರೆ ಅಂತ?
ಅವ್ರ ಆಟ ಸ್ಟ್ರಾಟಜಿ ಚೆನ್ನಾಗಿದೆ ಸರ್. ಅದು ಮತ್ತೆ ಅವರು ತುಂಬಾ ಗೇಮ್ ನೋಡ್ಕೊಂಡು ಬಂದಿ, ತುಂಬಾ ಸೀಸನ್ ನೋಡ್ಕೊಂಡು ಬಂದವ್ರೆ.
ಹೌದು.
ಅದರಿಂದ ಅವರೆಲ್ಲರಿಗೂ ಇಷ್ಟ ಆಗ್ತಾರೆ. ಈ ಸಲ ಕಪ್ ಹೊಡೆಯೋರು ಅವರೇ.
ಅವರೇ. ರನ್ನರ್ ಯಾರು ಆಗ್ಬೋದು ಅಂತೀರಾ?
ರನ್ನರು ಮೋಸ್ಟ್ಲಿ ನೋಡಿದ್ರೆ ಒಂದು ಸುದೀಪ್ ಸರ್ ಲಾಸ್ಟಲ್ಲಿ ಇರುವಾಗ ಸ್ಟೇಜ್ ಮೇಲೆ ಹೋಗೋದಂತೂ ಎರಡು, ಒಂದು ಕಾವ್ಯ ಇಲ್ಲಾಂದ್ರೆ ಗಿಲ್ಲಿ.
ಹಾ. ಕಾ- ಕಾವ್ಯ ಇದ್ದೇ ಇರ್ತಾರೆ ಅಂತೀರಾ?
ಇದ್ದೇ ಇರ್ತಾರೆ.
ಓಕೆ.
ಇವಾಗ ಓಟ್ ಹಾಕೋರು ಮ್ಯಾಕ್ಸಿಮಮ್ ಅಂದ್ರೆ ಗಿಲ್ಲಿಗೇನೆ ಹಾಕೋದು ಎಲ್ಲರೂ.
ಹೌದು.
ಇವಾಗ ಸುಮಾರು ಜನ ನೋಡಿರ್ತೀರ, ಅವ್ರ ಪ್ಯಾರೆಂಟ್ಸ್ ಬಂದ್ಬಿಟ್ಟು ಒಳಗೆ ಇಂಟ್ರಿ ಕೊಟ್ಟಿರ್ತಾರೆ, ಎಲ್ಲಾರು ಓಟುನು ಗಿಲ್ಲಿಗೆ ಕೊಟ್ಟಿರೋದು.
ಗಿಲ್ಲಿ. ಹೌದು.
ಅದರಿಂದ ಹೇಳ್ತಿರೋದು.
ಅಂದ್ರೆ ಎಲ್ಲರೂ ಫ್ಯಾಮಿಲಿಗೂ ಗಿಲ್ಲಿನೇ ಇಷ್ಟ ಆಗಿದ್ದು.
ಹೌದು.
ಇಡೀ ಕ
ಹೊರಗಡೆ ಮಕ್ಕಳಿಗೂ ಜನರ ಸಮಯಗೂ ಅವರೇ ಇಷ್ಟ.
ಗಿಲ್ಲಿನೇ ಇಷ್ಟ.
ಗಿಲ್ಲಿನೇ ಈ ಸಲ ಕಪ್ಪು ಹೊಡಿಯೋದು.
ಓಕೆ, ರಕ್ಷಿತಾ ಇರ್ತಾರಲ್ಲ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ರಕ್ಷಿತಾ ಬಗ್ಗೆ ಏನ್ ಗುರು ಹೇಳೋದು, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಚಾಡಿ ಹೇಳೋದೇ ಅವ್ರದ್ದಾಗಿತ್ತು.
ಓಕೆ.
ಅದರಿಂದ ಅವ್ರು ಇದ್ದಾರೆ, ಇಷ್ಟು ವಾರನ ಕರ್ಕೊಂಡ್ ಬಂದಿದ್ದಾರೆ.
ಹ್ಮ್.
ಅದರಿಂದ ವೇಸ್ಟ್ ಅದಷ್ಟು.
ಅಶ್ವಿನಿ ಗೌಡ ಇಂದ ಬಿಗ್ ಬಾಸ್ ನಡೀತಿದೆ ಅಂತ ಸ್ವಲ್ಪ ಜನ ಹೇಳ್ತಿರ್ತಾರೆ.
ಸುಮಾರು ಜನ ಹಂಗೆ ಹೇಳ್ತಾರೆ ಬ್ರೋ, ಇವಾಗ ನಾನೇ ಕಪ್ ಗೆಲ್ಕೊಂಡು ಹೋಗ್ತೀನಿ ಅಂತ. ನಾನು ಅಲ್ಲಿ ಇದ್ರು ಹೇಳ್ಬೋದು.
ಹೌದು.
ಅದೇ ತರ ಅಲ್ಲಿ ನಡೀತಾ ಇರೋದು.
ಹೌದು.
ಪಕ್ಕಾ ಗಿಲ್ಲಿ ಗೆಲ್ತಾರೆ ಅಷ್ಟೇ ಅವರು.
ಪಕ್ಕ ಗಿಲ್ಲಿ.
ಅಷ್ಟೇ.
ಆ, ಆ, ಕಾವ್ಯ ಗಿಲ್ಲಿಯಿಂದಾನೇ ಕಾವ್ಯ ಇರೋದಂತೀರಾ ಬಿಗ್ ಬಾಸ್ ಅಲ್ಲಿ?
ಅದು ಸುಮಾರು ಮಾತುಗಳು ಓಡ್ತೈತೆ.
ಹ್ಮ್.
ಇದ್ರು ಎರಡ್ ಜನ ಬಿಟ್ಕೊಡಲ್ಲ ಸರ್.
ಹೌದು.
ಅದೇ ಮೈನ್ ಅಲ್ಲಿ ಇರೋದು ಪಾಯಿಂಟ್.
ಹಾ. ಆ, ರಘು ರಘು ರಘುದು ಮತ್ತೆ ಗಿಲ್ಲಿದು ಒಂದು ಬಾಂಡಿಂಗ್ ಇದೆಯಲ್ಲ?
ಅದು ಬಾಂಡಿಂಗ್, ಫ್ರೆಂಡ್ಶಿಪ್ ಬಾಂಡಿಂಗ್. ಅಲ್ಲಿ ಸ್ಟೇಜ್ ಮೇಲೆನೆ ಒಂದು ವಿಡಿಯೋ ಹಾಕಿರ್ತಾರೆ, ಯಾರೋ ಸುದೀಪ್ ಸರ್ ಹಾಕಿರ್ತಾರೆ.
ಹೌದು.
ಅದು ಅದ್ರಲ್ಲೇ ಗೊತ್ತಾಗ್ಬೋದು ಅವ್ರ ಬಾಂಡಿಂಗ್ ಏನಂತ.
ಓಕೆ, ಅಂದ್ರೆ
ಮತ್ತೆ ಗಿಲ್ಲಿ ಅದು ಕಡ್ಕ ಇಸ್ಕೊಂಡು ಹಾಕೋದು, ಅದರಿಂದ ಕಾವ್ಯ ಅವ್ರ ಮನೆಯಿಂದ ಬಂದ್ಬಿಟ್ಟು ಕೊಟ್ಟಿದ್ರು.
ಹೌದು.
ಅದು ತುಂಬಾ ಇಷ್ಟ ಆಯ್ತು.
ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ಎಸ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಇಷ್ಟ ಆಗ್ತಾರ?
ಅವ್ನ್ ಕಾಮಿಡಿ ಚೆನ್ನಾಗಿರುತ್ತೆ. ಅವ್ರ ಕಾಮಿಡಿ ಮಾಡೋದು ಅವ್ರಿಗೆ ಹರ್ಟ್ ಆಗುತ್ತೆ, ಬಟ್ ಕಾಮಿಡಿ ಮಾತ್ರ ಚೆನ್ನಾಗಿ ಮಾಡ್ತಾರೆ, ಹಂಗಾಗಿ ಗಿಲ್ಲಿ.
ಅಂದ್ರೆ ಆ, ಒಳಗಡೆ ಹರ್ಟ್ ಆದ್ರೂ ಹೊರಗಡೆ ನೋಡಕ್ ಚೆನ್ನಾಗಿರುತ್ತೆ ಅಂತೀರಾ?
ಹಾ, ಬಟ್ ಅವರು ಎಂತ ಅಂದ್ರೆ ಹರ್ಟ್ ಮಾ ಹರ್ಟ್ ಹರ್ಟ್ ಮಾಡ್ಬೇಕಂತ ಮಾಡಲ್ಲ, ಜೋಕ್ ಮಾಡ್ತಾರೆ, ಬಟ್ ಅವ್ರಿಗೆ ಹರ್ಟ್ ಆಗುತ್ತೆ. ಆಮೇಲೆ ಅವ್ರು ಸುಮ್ಮನೆ ಫ್ರೆಂಡ್ ಆಗಿರ್ತಾರೆ.
ಓಕೆ.
ಬಟ್ ಗಿಲ್ಲಿನೇ ವಿನ್ ಆಗ್ಬೇಕು.
ಟಾಪ್ ಟು ಯಾರ್ಯಾರು ಬರ್ಬೋದು?
ಟಾಪ್ ರಕ್ಷಿತಾ, ಗಿಲ್ಲಿ.
ರಕ್ಷಿತಾ ಗಿಲ್ಲಿ. ಹೌದು, ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತಾನು ಚೆನ್ನಾಗಿ.
ಚೆನ್ನಾಗ್ ಆಡ್ತಾರ. Thank. Big boss ನೋಡ್ತೀರಾ?
ಹಾ ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ ಆಗ್ಬೇಕಲ್ಲ, ಆಗ್ತಾರೆ.
ಗಿಲ್ಲಿ ಆಗ್ತಾರೆ.
ಹಾ.
ಅಂದ್ರೆ ಅಷ್ಟೊಂದ್ ಚೆನ್ನಾಗಿ ಆಟ ಆಡ್ತಾ ಆಟ ಆಡ್ತಿದಾರ ಅಂತೀರಾ?
ಹಾ.
ಅವರೇ.
ಹಾ.
ಎಲ್ಲರಿಗಿಂತ ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮನೆ ಹೋಗಿದ್ದಾರೆ. ಅವ್ನು ಇನ್ನು ಅವ್ನು ಫುಲ್ ಹೋಗಿ ಆಟ ಆಡ್ತಿದ್ದಾನೆ. ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮನೆ ಹೋಗಿದ್ದಾರೆ ಆಲ್ರೆಡಿ.
ಓಕೆ, ಈಗ ಟಾಪ್ ಟು ಅಲ್ಲಿ ಯಾರ್ಯಾರು ಬರ್ಬೋದು?
ಟಾಪ್ ಅಲ್ಲಿ ಗಿಲ್ಲಿ, ರಕ್ಷಿತಾ.
ಟಾಪ್ ಟೂ ಅಲ್ಲ.
ಗಿಲ್ಲಿ, ರಕ್ಷಿತಾ. ರಕ್ಷಿತಾ ಈಗ ಆಟ ಆಡ್ತಿದ್ದಾರೆ?
ರಕ್ಷಿತಾ ಆಡ್ತಾ ಇಲ್ಲ.
ಆಡ್ತಾ ಇಲ್ಲ. ಓಕೆ, ಬೇರೆ ಏನಾದ್ರು ಹೇಳ್ತೀರಾ?
ಬೇರೆ ಏನಿಲ್ಲ, ಒಟ್ಟು ನಮ್ಗೆ ಗಿಲ್ಲಿ ಗೆಲ್ಬೇಕು ಅಷ್ಟೇ.
ಇಲ್ಲಿ
ಈ- ಈ ಸರಿ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ ಸರ್.
ಹೇಗಿದೆ?
ಬಹಳ ಚೆನ್ನಾಗಿದೆ ಬಿಗ್ ಬಾಸ್.
ಚೆನ್ನಾಗಿದೆ. ಏನ್ ಇಷ್ಟ ಆಗ್ತಿದೆ ಈ ಸರಿ ಬಿಗ್ ಬಾಸ್?
ಈ ಸರ್ತಿ ನಮ್ಗ ಅನ್ಸ್ತಿದೆ ಗಿಲ್ಲಿ ಗೆದ್ದಿದ್ದಾನಂತೆ.
ಗಿಲ್ಲಿ.
ಹಾ.
ಗಿಲ್ಲಿ ಗೆಲ್ಬೇಕು.
ಬಟ್ ಎಲ್ಲರೂ ಕೂಡ ರಕ್ಷಿತಾ ಗೆಲ್ಬೇಕು ಅಂತಿದ್ದಾರೆ.
ಇಲ್ಲ ಸರ್, ಗಿಲ್ಲಿನೇ ಗೆದಿಬೇಕು.
ಗಿಲ್ಲಿ ಗೆಲ್ಲಬೇಕು.
ಹ್ಮ್. ಜೈ ಗಿಲ್ಲಿ.
ಅಷ್ಟೇ ಅಂತೀರಾ? ಅಲ್ಲ, ಮಾಳು ಆಚೆ ಹೋಗಿದ್ರು, ಮಾಳು ಆಚೆ ಹೋದ್ಮೇಲೆ ನಾನೇ ಗೆಲ್ಬೇಕಾಗಿತ್ತು ಅಂತೀರಾ, ಅದ್ರ ಬಗ್ಗೆ ಏನಂತೀರಾ?
ಅಷ್ಟೇ. ಅವ ಒಂದು ಹೋಗಿದೆ ಚೆನ್ನಾಗಿದೆ, ಗಿಲ್ಲಿ ಗೆದಿತಾನ, ಮಾಡೋ ಗೆದಲ್ಲ, ಅದು ಕನ್ಫರ್ಮ್ ಇದೆ ನಮ್ಗೆ.
Okay, thank you bro.
ಹಾ, ಹೌದು, ನೋಡ್ತೇವೆ.
Kannada Bigg Boss ನೋಡ್ತೀರಾ? ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಯಾಕೆ?
ಯಾಕಂದ್ರೆ ಕಾಮಿಡಿ ಇಷ್ಟ ಆಗತ್ತೆ.
ಓಕೆ.